ಹಾಯ್ ಸ್ನೇಹಿತರೆ, welcome back our channel. ಇವತ್ತಿನ ಈ ವಿಡಿಯೋದಲ್ಲಿ ದಿನದ ಈ ಒಂದು ಸಮಯದಲ್ಲಿ ನಾವು ಏನು ಒಂದು ಅಂದ್ಕೊಂಡ್ರೂ ಕೂಡ ಅದು ನಿಜ ಆಗುತ್ತೆ, ಫಲ ಕೊಡುತ್ತೆ ಅಂತ ಹೇಳ್ತಾರೆ. ನಾವೇನಾದರೂ ಕೆಟ್ಟದ್ದು ಅಂದ್ಕೊಂಡ್ರೆ ಕೆಟ್ಟದಾಗುತ್ತೆ, ಒಳ್ಳೇದು ಅಂದ್ಕೊಂಡ್ರೆ ಒಳ್ಳೆಯದಾಗುತ್ತೆ. ಹಾಗೆಯೇ ಆ ಒಂದು ಸಮಯದಲ್ಲಿ ನಾವು ಈ ಒಂದು ಚಿಕ್ಕ ಕೆಲಸವನ್ನು ಪ್ರತಿದಿನ ಮಾಡ್ತಾ ಬಂದರೆ ಖಂಡಿತವಾಗಿಯೂ ನಾವು ಏನು ಅಂದ್ಕೊಂಡಿರ್ತೀವೋ ಅದು 100% ಆಗುತ್ತೆ. ಅದಕ್ಕೂ ಮುಂಚೆ ಇನ್ಯಾರನ್ನು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಇದನ್ನ ಹೊಸ ವೀಡಿಯೋಕ್ಕೆ ನೋಟಿಫಿಕೇಷನ್ ಬರುತ್ತೆ, ತಕ್ಷಣ ನೀವು ನೋಡ್ಬೋದು. ಯಾವುದೇ ಒಂದು ಶುಭ ಕೆಲಸಗಳನ್ನು, ಶುಭ ಕಾರ್ಯವನ್ನು ಮಾಡಬೇಕು ಅಂದರೆ ಮೊದಲಿನಿಗೆ ಒಳ್ಳೆಯ ಸಮಯವನ್ನು, ಒಳ್ಳೆಯ ಗಳಿಗೆಯನ್ನು ನೋಡಿ ನಾವು ಪ್ರಾರಂಭ ಮಾಡೋದು. ಕೆಲವೊಂದು ಸಲ ಒಳ್ಳೆಯ ವಿಚಾರವನ್ನು ಮಾತಾಡಬೇಕು ಅಂದರೂ ಕೂಡ ಒಳ್ಳೆಯ ಸಮಯವನ್ನು ನೋಡಿ ಮಾತಾಡಬೇಕು. ಇದು ಸಾಮಾನ್ಯವಾಗಿ ತುಂಬ ಜನ ಮಾಡ್ತಾ ಇರ್ತಾರೆ. ಹಿರಿಯರು ಇದನ್ನು ಹೇಳ್ತಾನೆ ಇರ್ತಾರೆ. ನಾವು ಕೂಡ ಅದನ್ನೇ ಪಾಲಿಸ್ಕೊಂಡು ಬಂದಿರೋದು. ದಿನಕ್ಕೆ 24 ಗಂಟೆಗಳು ಇವೆ. 24 ಗಂಟೆಗಳನ್ನ ಡಿವೈಡ್ ಮಾಡ್ಕೊಂಡಿದ್ದೀವಿ. ಒಂದು ರಾಹುಕಾಲ, ಯಮಗಂಡ ಕಾಲ, ಗುಳಿಗ ಕಾಲ ಮತ್ತು ಒಳ್ಳೆಯ ಕಾಲ ಅಂತ ಡಿವೈಡ್ ಮಾಡಿರೋದು. ಒಳ್ಳೆಯ ಶುಭ ಕೆಲಸಗಳನ್ನು, ಶುಭ ಕಾರ್ಯಗಳನ್ನು ನಾವು ಈ ರಾಹುಕಾಲ ಮತ್ತು ಯಮಗಂಡ ಕಾಲದಲ್ಲಿ ಮಾಡೋದಿಲ್ಲ. ಯಾಕಂದರೆ ಈ ರಾಹುಕಾಲ, ಯಮಗಂಡ ಕಾಲ ಒಳ್ಳೆಯ ಸಮಯ ಅಲ್ಲ. ಹಿಂದಿನ ಕಾಲದಿಂದಲೂ ಬಂದಿರೋ ಅಂಥದ್ದು ಶುಭ ಸುದ್ದಿಗಳನ್ನು ರಾಹುಕಾಲ ಮತ್ತು ಯಮಗಂಡ ಕಾಲದಲ್ಲಿ ಮಾತಾಡೋದಿಲ್ಲ. ಇನ್ನೊಂದು, ಕೆಟ್ಟ ಮಾತುಗಳನ್ನು ಮನೆಯಲ್ಲಿ ಮಾತಾಡಬಾರದು, ಕೆಟ್ಟ ಯೋಚನೆಗಳನ್ನು ಮನೆಯಲ್ಲಿ ಮಾಡಬಾರದು. ಯಾರಾದರೂ ಹಿರಿಯರು ಇದ್ದರೆ ಹೇಳ್ತಾನೆ ಇರ್ತಾರೆ, ಕೆಟ್ಟ ಮಾತುಗಳನ್ನು ಮಾತನಾಡಬಾರದು. ಯಾಕಂದರೆ ashwinidevathegalu ತಥಾಸ್ತು ಅಂತಾರೆ ಅಂತ. ನಾವು ಏನಾದರೂ ಮಾತಾಡಿದಾಗ ಅದೇ ಸಮಯಕ್ಕೆ ಸರಿಯಾಗಿ ashwinidevathegalu ತಥಾಸ್ತು ಅಸ್ತು ಅಂದರೆ ಖಂಡಿತ ಅದು ಹಾಗೇ ಆಗುತ್ತೆ. ಅದರಲ್ಲೂ ಸಂಜೆ ಸಮಯದಲ್ಲಿ ಈ ashwinidevathegalu ಲೋಕ ಸಂಚಾರ ಮಾಡ್ತಾ ಇರ್ತಾರೆ. ಯಾರು ಮನೆಯಲ್ಲಿ ಕೆಟ್ಟ ಮಾತುಗಳು, ಕೆಟ್ಟ ಪದಗಳು ಮಾತಾಡ್ತಾ ಇರ್ತಾರೋ ಆಗ ashwinidevathegalu ತಥಾಸ್ತು ಅಂದರೆ ಅದು ನಿಜವಾಗುತ್ತೆ. ಹಾಗೆಯೇ ಒಳ್ಳೆ ವಿಚಾರನ ಮಾತನಾಡಿದರೆ ಆಗ ತಥಾಸ್ತು ಅಂದರೆ ಅದು ಕೂಡ ಖಂಡಿತವಾಗಿಯೂ ನಿಜವಾಗುತ್ತೆ. ಸಂಜೆ ಸಮಯದಲ್ಲಿ ಅಂದರೆ ಸೂರ್ಯಾಸ್ತದ ಬಳಿಕ ಮನೆಯಲ್ಲಿ ಒಳ್ಳೆಯ ಮಾತುಗಳನ್ನೇ ಮಾತನಾಡಿ, ಒಳ್ಳೆಯ ಆಲೋಚನೆಗಳನ್ನೇ ಮಾಡಿ, ಕೆಟ್ಟ ಯೋಚನೆಗಳನ್ನು, ಕೆಟ್ಟ ಸಮಯಗಳನ್ನು ಆ ಸಮಯದಲ್ಲಿ, ಪದಗಳನ್ನು ಆ ಸಮಯದಲ್ಲಿ ಮಾತನಾಡಬೇಡಿ. ಕೆಲವೊಂದು ಸರಿ ನಾವೇನಾದರೂ ಮಾತನಾಡಿರ್ತೀವಿ, ಆ ಮಾತುಗಳು ಆಗ ನಿಜ ಆಗ್ಬಿಟ್ಟಿರುತ್ತೆ. ಒಳ್ಳೆಯ ಒಳ್ಳೆಯದೇ ಆಗಿರ್ಬೋದು, ಇಲ್ಲ ಕೆಟ್ಟದೇ ಮಾತೇ ಆಗಿರ್ಬೋದು, ಒಟ್ಟಿನಲ್ಲಿ ನಿಜ ಆಗಿರುತ್ತೆ. ಅದು ಅಶ್ವಿನಿ ದೇವತೆಗಳ ತಥಾಸ್ತು ಅಂದಿದ್ದರಿಂದನೇ ಆಗಿರುತ್ತೆ. ಈ ಅಶ್ವಿನಿ ದೇವತೆಗಳು ಅಸ್ತು ಅಂದರೆ ಮುಗೀತು, ಅದು ಖಂಡಿತವಾಗಿಯೂ ಹಾಗೇ ಆಗುತ್ತೆ. ಈ ಅಶ್ವಿನಿ ದೇವತೆಗಳು ಸೂರ್ಯನ ಪುತ್ರರು. ಸೂರ್ಯನ ಪತ್ನಿ ಸಂಧ್ಯಾದೇವಿಗೆ ಜನಿಸಿದ ಅವಳಿ ಮಕ್ಕಳೇ ಈ ಅಶ್ವಿನಿ ಕುಮಾರರು. ಈ ಅಶ್ವಿನಿ ದೇವತೆಗಳು ಸಾಮಾನ್ಯ ಮಾನವನ ಶರೀರ, ಕುದುರೆಯ ಮುಖವನ್ನು ಹೊಂದಿರುತ್ತಾರೆ. ಹಾಗೆಯೇ ಅಶ್ವಿನಿ ದೇವತೆಗಳು ಅದೃಷ್ಟದ ದೇವತೆಗಳು ಅಂತಲೂ ಕರೀತಾರೆ. ಇವರು ಯಾವಾಗಲೂ ಅಸ್ತು ಅಸ್ತು ಅಂತಲೇ ಯಾವಾಗಲೂ ಹೇಳ್ತಾ ಇರ್ತಾರೆ. ಸಂಜೆಯ ಸಮಯದಲ್ಲಿ ಸೂರ್ಯ ಮುಳುಗುವುದಕ್ಕೆ ಮುಂಚಿತವಾಗಿ ಬರುವ 24 ನಿಮಿಷ ಮತ್ತು ಸೂರ್ಯ ಮುಳುಗಿದ ನಂತರ ಬರುವ 24 ನಿಮಿಷ ನಾವು ಈ ಕೆಲಸಗಳನ್ನು ಮಾಡಬೇಕು. ಅಶ್ವಿನಿ ದೇವತೆಗಳ ಮಂತ್ರವನ್ನು ನಾವು ಪಠಿಸಬೇಕು. ಹೀಗೆ ಮಾಡೋದ್ರಿಂದ ನಾವು ಏನು ಅಂದ್ಕೊಂಡಿರ್ತೀವೋ ಆ ಕೆಲಸಗಳು ಹಾಗೆ ಆಗುತ್ತೆ. ಆ ಮಂತ್ರ ಯಾವುದು ಅಂದರೆ ಓಂ ಶ್ರೀಂ ಅಶ್ವಿನೈ ನಮಃ. ಈ ಮಂತ್ರವನ್ನು ಪ್ರತಿದಿನ ಕೂಡ ಸಂಜೆ ಸಮಯದಲ್ಲಿ ಸೂರ್ಯ ಮುಳುಗುವುದಕ್ಕಿಂತ ಮುಂಚಿತವಾಗಿಯೂ 24 ನಿಮಿಷ, ಸೂರ್ಯ ಮುಳುಗಿದ ಮೇಲೆ 24 ನಿಮಿಷ, ಈ ಸಮಯದಲ್ಲಿ 21 ಬಾರಿ ಇಲ್ಲಾಂದರೆ 108 ಬಾರಿ ಪಠಿಸಿ ನಂತರ ನಮಗೆ ಏನು ಕೆಲಸ ಆಗಬೇಕು ಅದರ ಬಗ್ಗೆ ಹೇಳಿಕೊಳ್ಳಿ. ಖಂಡಿತವಾಗಿಯೂ 100% ನೆರವೇರುತ್ತೆ, ಒಳ್ಳೆಯದಾಗುತ್ತೆ. ಈ ಮಾಹಿತಿ ಇಷ್ಟ ಆಗಿದರೆ ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ಇದರಿಂದ ಹೊಸ ವೀಡಿಯೋಕ್ಕೆ ನೋಟಿಫಿಕೇಷನ್ ಬರುತ್ತೆ, ತಕ್ಷಣ ನೀವು ನೋಡ್ಬೋದು. Thank you for watching. ಮತ್ತೆ ಸಿಗ್ತೀನಿ ಸ್ನೇಹಿತರೆ.